Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಮೊದಲಿಗೆ ಪ್ರಿವ್ಯೂ ವಿಡಿಯೋ ನೋಡಿ.
Hello hi friends, welcome to my YouTube channel. ಮೊದಲಿಗೆ ನೋಡ್ಕೋಬೋದು, ಬರ್ತಡೇ ಒಂದು ಪೋಸ್ಟರ್ನ ಯಾವ ರೀತಿ ಕ್ರಿಯೇಟ್ ಮಾಡಬೇಕಂತ ಹೇಳಿಕೊಡ್ತೇನೆ. ಮೊದಲಿಗೆ ಡಿಸ್ಕ್ರಿಪ್ಷನ್ ಕೆಳಗಡೆ ಈ ರೀತಿ ಒಂದು ಫುಲ್ Project ಇರುತ್ತೆ. ನಿಮ್ಮ ಫೋಟೋ ಮೊದಲಿಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರೋ ಫೋಟೋ ಕೂಡ ಆಗಿರಬೇಕು. ಇವು ಫೋಟೋ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರ್ತವೆ. ನಂತರ ಇದಕ್ಕೆ ಕೆಲವೊಂದಿಷ್ಟು PNGಸನ್ನು ಆ್ಯಡ್ ಮಾಡಬೇಕು. ಆ PNGಸನ್ನು ನಾನು ಟೆಲಿಗ್ರಾಮ್ ಚಾನಲ್ ಇದೆ ನೋಡಿ, ಅಲ್ಲಿ ಕೊಟ್ಟಿರ್ತೇನೆ. ಫಸ್ಟಿಗೆ ಅವ್ರು ಡೌನ್ಲೋಡ್ ಮಾಡಿ, ಆನಂತರ ಇದಕ್ಕೆ ಆ್ಯಡ್ ಮಾಡಬೇಕು. ನಂತರ ಪ್ಲಸ್ ಕ್ಲಿಕ್ ಮಾಡಿ, ಮೀಡಿಯಾ ಕ್ಲಿಕ್ ಮಾಡಿ, ಇಲ್ಲಿ ಬರುತ್ತೆ PNGಸ್ಗಳನ್ನು. ಆ PNG just add ಮಾಡೋಕ್ಕಷ್ಟೇ. ಯಾವ ರೀತಿ ಒಂದು ಆ್ಯಡ್ ಮಾಡಬೇಕಂತ ಹೇಳಿಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ PNGs ಕೊಟ್ಟಿರ್ತೇನೆ, ಕರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಷ್ಟೇ. ಈ ರೀತಿ PNGs ಇರ್ತವೆ. ನಂತರ PNGಸ್ಗಳನ್ನ ಸ್ವಲ್ಪ ಸಾನ್ ಮಾಡ್ಕೊಳ್ಳಿ. ನಂತರ ಈ ಒಂದು PNGಸನ್ನು ಒಂದು ಈ ಲಾಸ್ಟಿಗೆ ತೊಗೊಂಬನ್ನಿ, ಅಂದರೆ ಬ್ಯಾಕ್ಗ್ರೌಂಡ್ ಇದೆಯಲ್ಲ ಅದರ ಹಿಂದ್ಗಡೆ. ನಂತರ ಪ್ಲಸ್ ಕ್ಲಿಕ್ ಮಾಡಿ. ನಂತರ ನೋಡ್ಕೋಬೋದು, ಇಲ್ಲೊಂದು ಇದು ಹ್ಯಾಟ್ ಇದೆ, ಅದು ಸ್ವಲ್ಪ ಮೇಲ್ಗಡೆ ಒಯ್ಯಿರಿ ಈ ರೀತಿ. ನಂತರ ಕಾರೊಂದು ಇಮೇಜ್ ಇದೆಯಲ್ಲ, ಅದು ಸ್ವಲ್ಪ ಡ್ರ್ಯಾಗ್ ಮಾಡಿ ಫೋಟೋ ಹಿಂದ್ಗಡೆ, ಅಂದರೆ ಇಲ್ಲಿ ಫುಲ್ ಫೋಟೋ ಇದೆಯಲ್ಲ ಅದ್ರ ಹಿಂದ್ಗಡೆ ಬರಬೇಕು ಈ ರೀತಿ. ನಂತರ ಇಲ್ಲೊಂದು ಇದು ಇದೆ ನೋಡಿ ಇಮೇಜಸ್ಸು, ಅದು ಈ ರೀತಿ ಬರುತ್ತೆ. ನಂತರ ಇದೇನು ಅಷ್ಟು ಸರಿ ಕಾಣಂಗಿಲ್ಲ ನಿಮಗೆ. ಎಲ್ಲಿ ಯಾವ ಥರ ಒಂದು ಬ್ಯಾಕ್ಗ್ರೌಂಡ್ ಬೇಕೋ ಆ ಥರ ಒಂದು ಕೂಡ ನೀವು ಹಿಂದ್ಗಡೆ ಹಾಕೋಬೇಕು.
ನಂತರ ಇಮೇಜ್ ಸ್ವಲ್ಪ ಸಣ್ಣ ದೊಡ್ಡದು ಮಾಡ್ಕೊಳ್ಳಿ, ಪ್ಲಸ್ ಕ್ಲಿಕ್ ಮಾಡಿ, ಸಾರಿ. ನಂತರ ಈ ರೋಡ್ ಇದೆಯಲ್ಲ, ಅದನ್ನು ಸ್ವಲ್ಪ ಹಿಂದ್ಗಡೆ ಬೇರಿ. ಅದು ಕರೆಕ್ಟ್ ಆಗಲ್ಲ, ಇದು ನೋಡ್ಕೋಬೋದು ಈ ರೀತಿ. ನಂತರ ಲೈಟಿಂಗ್ ಇದೆ ನೋಡಿ, ಇದು ಬ್ಲೆಂಡಿಂಗ್ ಕ್ಲಿಕ್ ಮಾಡಿ, ಲೈಟ್ ಅಂತ ಕ್ಲಿಕ್ ಮಾಡಿ, ಸ್ಕ್ರೀನ್ ನೋಡ್ಕೋಬೋದು, ಬ್ಯಾಕ್ಗ್ರೌಂಡ್ ಆ್ಯಡ್ ಆಯಿತು. ನಂತರ ಟೆಕ್ಸ್ಟನ್ನು ಬರೆದುಕೊಳ್ಳಿ, ಹ್ಯಾಪಿ ಬರ್ತ್ಡೇ ಅಂತ. ಇಲ್ಲಿ ನನ್ನ ಕಡೆ ಟೆಕ್ಸ್ಟ್ ಇದೆ, ಅದು PNGs ಕೂಡ ಆ್ಯಡ್ ಮಾಡ್ತೇನೆ. ಆ PNGs ಎಲ್ಲ ಕೊಟ್ಟಿರ್ತೇನೆ ಟೆಲಿಗ್ರಾಮ್ನಲ್ಲಿ, ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ಕೋಬೋದು, ಬರ್ತಡೇ ಬ್ಯಾಕ್ಗ್ರೌಂಡ್ ಅಂತ ಇದೆ, ಹ್ಯಾಪಿ ಬರ್ತ್ಡೇ ಅಂತ ಇದೆ ನೋಡಿ. ಜಸ್ಟ್ ಇಲ್ಲಿ ಡ್ರ್ಯಾಗ್ ಮಾಡಬೇಕಷ್ಟೆ. ನೋಡ್ಕೋಬೋದು, ಸಿಂಪಲ್ಲಾಗಿ ಒಂದು ಪೋಸ್ಟರ್ ರೆಡಿ ಆಯಿತು. ಈ ಒಂದು ಪೋಸ್ಟರ್ ಎಡಿಟಿಂಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. Bye friends.